ಅಲ್ಲ, ಸುದೀಪ್ ಸರ್ ಹೇಳಿದ್ದಾರೆ ನಿಮ್ಗೆ.
ಸುದೀಪ್ ಸರ್ ಇಷ್ಟಪಟ್ಟವ್ರನ್ನ ಸಾಕು, ಹಂಗೆ ಇರ್ತೀನಿ ನಾನು.
ಪಾರ್ಟಿ ಮಾಡಿದ್ರ ಸುದೀಪ್ ಸರ್ ಜೊತೆ?
ಹಾಂ, ಮಾಡೋದು
ಎಷ್ಟು ಖುಷಿ ಆಯಿತು.
ಅದು ಭಾಗ್ಯ.
ನೀವು ಒನ್ ವರ್ಡ್ ಆನ್ಸರ್ ಹೇಳ್ತಾ ಇದ್ದೀರಾ ಎಲ್ಲದಕ್ಕೂ.
ಸುಸ್ತಾಗ್ಬಿಟ್ಟಿದ್ದೀನಿ, ನನಗೆ ಫುಲ್ ಹ್ಯಾಂಗ್ ಓವರ್ ಆಗ್ಬಿಟ್ಟೈತೆ. ಅದೇ ಸುದೀಪ್ ಸರ್ ಜೊತೆ ಪಾರ್ಟಿ ಮಾಡೋದು ಅದೇ ಎಷ್ಟೋ ವರ್ಷದ ಕನಸು. ಆಮೇಲೆ ಅವ್ರ ಹತ್ರ ಅಷ್ಟು ಈಸಿಯಾಗಿ ಹೋಗೋಕ್ಕೂ ಚಾನ್ಸ್ ಇಲ್ಲ. ಹೋಗಿದ್ದೀವಿ, ಅವ್ರ ಪಕ್ಕ ನಿಂತ್ಕೊಂಡಿದ್ದೀವಿ, ಅದೆಲ್ಲ ಮಾಡಿದ್ದೀವಿ ಅಂದರೆ I celebrated each and every moment of it.
Sir, ನೀವು ನಿಮ್ಮ ಉಸ್ತುವಾರಿ ಟೈಮಲ್ಲಿ ಭವ್ಯ ಅವ್ರಿಗೆಲ್ಲೋ ಒಂದು ರೀತಿ ಫೇವರ್ ಮಾಡಿದ್ರಿ ಅಂತ ಅನ್ನಿಸ್ತಾ ಇತ್ತು. ಮತ್ತು ಇಲ್ಲಿ ಮೀಮ್ಸ್ಗಳಲ್ಲಾಗಿರ್ಬೋದು, ಟ್ರೋಲ್ ಪೇಜ್ಗಳಲ್ಲಾಗಿರ್ಬೋದು, ಎಲ್ಲರೂ ಹೇಳ್ತಾ ಇದ್ದಿದ್ದು ಒಂದೇ ಮಾತು, ಭವ್ಯ ಮತ್ತು Rajath ಅವ್ರಿಗೆ ಮುಂಚೆನೇ ಪರಿಚಯ ಇದೆ, ಸೊ ಹೀಗಾಗಿ ಫೇವರ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು.
ಆ ಥರ ಏನಿಲ್ಲ ಮೇಡಮ್, ನಾನು ಅಬ್ಸರ್ವ್ ಮಾಡಿಲ್ಲ ಅದನ್ನು. ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಹೌದು, ನಾನು ನೋಡಿದ್ದು ಸತ್ಯ, ಹೇಳಿದ್ದು ಸತ್ಯ. ಬಟ್ ಆದರೆ ನಾನು ಹೋಗಿ ಗೆಲ್ಲೋ ಅರ್ಜೆಂಟಲ್ಲಿ ಇದ್ನೇ ಹೊರತು ಭವ್ಯನ ಕಾಪಾಡೋ ಅರ್ಜೆಂಟಲ್ಲಿ ನಾನು ಇರಲಿಲ್ಲ. ಬಟ್ ಅದೆಲ್ಲೋ ಮಾತಾಡಬೇಕಾಗಿತ್ತು, ಅವಾಗ ನಾನು ಮಾತಾಡಿಲ್ಲ. ಆಮೇಲೆ ನಾನು ಮಾತಾಡಿದೆ, ಹೌದು ಅದನ್ನು ತೊಗೊಂಡಿದ್ದು ಸತ್ಯ, ನಾನು ನೋಡಿದ್ದು ಸತ್ಯ, ಹೇಳಿದ್ದು ಸತ್ಯ ಅಂತ. ಬಟ್ ಎಲ್ಲೋ ಲೇಟ್ ಆಯಿತು ಅನ್ನಿಸ್ತು. ಫೇವರಿಸಮ್ ಎಲ್ಲ ಏನಿಲ್ಲ ಮೇಡಮ್.
ಬಟ್ ಎಲ್ರಿಗೂ ಕಾಣಿಸ್ತಾ ಇದ್ದಿದ್ದು ನೀವು ಬರೀ ಕಾನ್ಸಂಟ್ರೇಷನ್ ಮಂಜು ಅವ್ರ ಮೇಲೆ ಮಾಡ್ತಿದ್ದೀರಿ ಹೊರತು ಈ ಟೀಮ್ ಮೇಲೆ ಮಾಡ್ತಿಲ್ಲ ಅಂತ ಕಂಪಲ್ಸರಿ ಗೊತ್ತಾಗ್ತಾ ಇತ್ತು. ಜೊತೆಗೆ ಮಂಜು ಅವರು ಆ ಎಪಿಸೋಡ್ ನೋಡಿದ್ರೆ ನಿಮ್ಮನ್ನ ನೀರಲ್ಲಿ ಮುಳುಗಿಸ್ತಾರೇನೋ ಗೊತ್ತಿಲ್ಲ, ಯಾಕಂದ್ರೆ ಅವ್ರನ್ನ ಕಾಲು ಎತ್ಕೊಳ್ಳೋಕೆ ಬಿಡಲ್ಲ.
ಹೌದು
ಈ ಕಡೆ ನೋಡಿದ್ರೆ Mokshitha ಅವರು ಕಾಲು ಎತ್ಕೊಂಡಿರ್ತಾರೆ.
ಹೌದು. ಇಲ್ಲ ಮೇಡಮ್, ಮಂಜು ಇರಲಿಲ್ಲ ಅದರಲ್ಲಿ.
ನೀರಿನ ಟಾಸ್ಕಲ್ಲಿ ಸರ್ ಈ ಥರ ಮಲಗಿಸ್ತಾರಲ್ಲ, ನೀರು ಬಿಡ್ತಾ ಇರ್ತಾರೆ ಇವರು ತಂದು.
ಹಾಂ ಹೌದೌದು, ಇಲ್ಲ ಇಲ್ಲ, ಅದರಲ್ಲಿ ಎತ್ತುತ್ತಾನೆ ಮಂಜು.
ಹಾಂ
ಇದ್ರು Mokshitha ಅವರು ಎತ್ತುತ್ತಾರೆ, ಆಮೇಲೆ ಮಂಜು ಅವರು ಎತ್ತಾರೆ. ನಾನು ಕಾಲೆತ್ತಬಾರ್ದು ಅಂತ ಎಲ್ಲೂ ಇರಲ್ಲ ಅದರಲ್ಲಿ. ಸೊ ಆ ಟಾಸ್ಕಲ್ಲಿ ಆಮೇಲೆ ಇನ್ನೊಂದೇನು ಅಂದರೆ ಮಂಜು ಮೇಲೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ಇದ್ದಿದೆ ಅಂತಂದರೆ 108 ರೂಲ್ಸ್ ತತ್ತಾನೆ, ಅವನದೇ ವಿಷಯಕ್ಕೆ ಏನೇನೋ ಒಂದು ತಂದ್ಬಿಡ್ತಾನ, ಅದು ನಮಗೆ ತಲೆ ಕೆಡುತ್ತೆ. ಆಮೇಲೆ ನಾವು ಉಸ್ತುವಾರಿ ಆಗಿರೋದು ಅವನೊಂದು ರೂಲ್ಸಿಂದ ಹಲವಾರು ಜನಕ್ಕೆ ಕಷ್ಟ ಆಗ್ತಾ ಇತ್ತು. ಸೊ ಅವನ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಇದ್ದಿದ್ದು ಸತ್ಯನೇ.
ಸರಿ.